ನಿನ್ನ ಹೆಣ್ಣ ನಾಯಿ ಏನು ಬೆರಕೆ ಐತಲೆ ಅದರ ಕೂಡ ನಾಲ್ಕು ಗಂಡು ನಾಯಿ ಜೋಡು ಮಾಡ್ಕೊಂಡು ನನಗೆ ಅಟ್ಟಿಸಿಕೊಂಡು ಬಂದವು ನೋಡ ಚಿತ್ರ ಹೌದೇನಾ ಬಾಯಿಲಿ ಯಾಕ ಈ ಸಲ ನಿಂದ ಎಲ್ಲ ಬಡ್ಡಿ ಸಾಲ ಸೂಟ್ ಮಾಡಿದ್ದೀನಿ ನೋಡ ಚಿತ್ರ ಹೌದೇನ ಚೇಂಜ್ ಆಯ್ತು ನೋಡ್ರಿ ಈ ಪಾರ್ಟಿ ಈ ಹುಡುಗರ ವಿಕಲ್ವಸ್ ಇರೋದು ಆಶೀರ್ದಯಿ ಯಾವ್ದೋ ಆಶೀರ್ವಾದ ತೋರಿಸಿ ಬಿಟ್ಟರದ ಕಿತ್ ಅಂತ ರೀ ಸಾಧುಗಳಪ್ಪ ನಾವು ಸಾಧುಗಳು ಈ ಪ್ರಪಂಚದೊಳಿ ಯೋಗಿಗಳು ಬಿಡಿ ಸಿಗರೇಟ್ ಸೇದವರಲ್ಲ ಪಾಕಿಟ್ ಗಡ್ಲೆ ಕೊಟ್ರ ಬಡವರಲ್ಲ ಶಿಂದಿ ದಾರು ಕುಡಿಯವರಲ್ಲ ಕ್ವಾಟ್ರ ಕೊಟ್ರ ಬಡವರಲ್ಲ ಹುಡುಗಿರ ಆಂಟಿಯರನ್ನ ನೋಡೋರಲ್ಲ ಮ ಯಾರ ಬೋಳ್ನಾಗ ಸಿಕ್ಕ್ರ ಬಿಡವರಲ್ಲ ಸಾಧುಗಳಪ್ಪ ನಾವು ಸಾಧುಗಳು ಈ ಪ್ರಪಂಚದೊಳಗಿನ ಯೋಗಿಗಳು ಜೈ ಅಗಡಂ ಬಗಡಂ ಬಮ್ಮಂ ಕಾಳಿ ಕನಕರಿ ಜೈ ಸಾಧು ಮೈಕಲ್ ಜಾಕ್ಷನ್ ಸಾಧ ಕೆಲಸ ಚುಟ್ಟ ಗಿಟ್ಟ ಸಿಕ್ಕರೆ ಸಂದೇಶಿರತ್ತ ಹಿಂಗೆ ಆಗಿನ ನಿತ್ಯ ಅಂತ ಸ್ವಾಮಿಗಳು ಕಾಂಗಾಗ್ಲಕತ್ತ ಗುರುಗಳು ಈ ಮಕ್ಕಳು ಚಂದನ ಸಾಧು ಚಂದಿಗೆ ತೋದೋ ಅಪ್ಪ ಅಪ್ಪಾ ಆಗಿಲ್ಲ ಅವರು ದಿನಕ್ಕೆ ಸಾಧೋರು ಚೋದೋರು ಅವರು ಹಿಂಗೆ ಹೇಳ್ತೀಯರ ಬಷ್ಯಾ ಬಾಕರಾ ನಮಕಿಂತ ಮ್ಯಾಗಿಂದ ಗುರುಗಳ್ನ ಮಾಡ್ಲಿಕತ್ತಾರ ನಮ್ಮ ಮಾಡಿದಂಥ ಮೌಲ್ಯ ಮೌಲ್ಯವು ಖುಬಿ ಖುಬಿ ಮಾಡಿರಿ ನೀನು ಒಂದು ನಿತ್ಯಾನಂದ ಸ್ವಾಮಿ ಭಗವಂತ ನಿತ್ಯಾನಂದ ಸ್ವಾಮಿ ಅಲ್ಲವಾ ಸ್ವಾಮಿ ಪಕ್ಕ ಶಿಷ್ಯನವ ಶಿಷ್ಯಾನಂದ ಸ್ವಾಮಿ ಶಿಷ್ಯ ಹೌದೇನಪ್ಪ ಇಲ್ಲಿ ಬಂದಿರಿ ಬಂದಿರೀಳೆ ಹಂಗೆ ನಮಗ ತಗದಿರ್ತಾವಪ್ಪ ಇಂತ ಕತಿ ರಾತ್ರಿ ಯಾರ್ಯಾರಿಗೆ ಆಗಿರೋದಲ್ಲ ಅವ್ರಿಗೆ ಮಾಡೋದು ನಮ್ ತಗದಿರ್ತಾವ ದರಗಳ ಬಂದ ಸಾಕ್ಷಾತ್ ಸನ್ಯಾಸಿಗಳೇ ಈ ನನ್ನ ಚಿತ್ರ ನನಗೆ ದಕ್ಕುವಂಗ ಮಾಡ್ರಿ ಭಗವಂತ ಚಿಕ್ಕ ಡ್ಯೂಪ್ಲಿಕೇಟ್ ಸಾಧುಗಳು ಇವು ನಾವು ಹೆಣ್ಣಿನ ಕಾಲ ಬಂದನು ಯಾನ್ ವಯ್ಲಿಕ್ಕೆ ಬಂದನು ಇದೇನು ಟಬ್ಬ ಎಲ್ಲಿ ಹೋಯ್ತ್ರಿ ನಾಲಿಕರಿಗೆ ಈ ವಾಲಿಕರ್ಕಿ ಹಾಳಾಗ್ರಿ ನಾ ಪ್ರತಿಶತ ಹುಡುಗಿನ ಹೊಂಟಲ್ರಿ ಹೊಂಟ್ರಿ ಹಡ್ಡಿಶ ಮಕ್ಕಳು ಸುಳಿ ಮಕ್ಕಳು ನೀನು ಟೈಮ್ ಚಲೋ ಮಗನ ಹೆಲ್ತ ಹೊತ್ತು ಹೊಂಡ ಮರಿ ಮೂರು ಸುಮಾರದ ಬಿಟ್ಟು ಹೊಂಟಿದೆ ಅಂದ್ರೆ ಯಾಕ ಬಿಟ್ಟು ಹೋತಾರ ಮಗನ ಏಜ್ ಏನಾಯ್ತು ಮೂರು ತಿಂಗಳಾಯ್ತು ಬರ್ತಾಳ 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 ಅಂತೇಳಿ ತಡ ಮಳಿ ನಮಗಿ ಮೊದಲು ಮಳಿನೇ ಶುರು ಆಗ್ಲಾಗತ್ತದ

ನೀವು ಮೂರು ಮೂರು ಮಂದಿ ಯಾಕೆ ಮದ್ವೆ ಹಾಕ್ಬರ್ತಾ ಮೂವರಲ್ಲಿ ಒಬ್ರನ್ನ ಮದ್ವೆ ಅಂದ್ರೆ ಒಂದೊಂದು ಕರಾರಿ ಐತಿ ಅದಕ್ಕೆ ಯಾರು ಗೆದ್ದಿತ್ರು ಅವ್ರನ್ನ ಮದ್ವೆ ಆಯ್ತು ಆ ಮಾರಲ್ಲ ಹೊಲ ಒಬ್ರ ಹೆಸರ್ಲಿ ಹೊಲ ಮಾಡೋರು ಒಬ್ಬರು ಕೂತವ್ರು ಒಬ್ರು ಹೆಸರ್ಲಿ ನಡಿತೀವಿ ರೀ ಬೆಳೆ ಮಾಡೋರು ಒಬ್ಬರು ನೀರು ಬಿಡೋವ್ರು ಒಬ್ಬರು ಕಬ್ಬು ಹೋಗೋದು ಒಬ್ರು ಹೆಸರು ರೀ ಅಲ್ಲಿ ಬರೋದೊಂದು ಹೆಸರು ರೀ ಕಸ ಬಿಡ್ಯಾವಪ್ಪ ಡಾಲ್ ಡಂಗ್ಯಾವ ಚಲೋ ಏಯ್ ಆಗ್ಯಾವಪ್ಪ ಒಬ್ಬರಿ ಆಯ್ತುನಾ ಪಾಯ್ಕಲಿ ನೀರ್ ಹಾಕ್ಲಿಕ್ಕೆ ಹೋಗ್ತಾನ ಮಾಸ್ತಾರ ಇದೇ ಹುರುಪನ ಮತ್ತೆ ಮಧ್ಯಾಹ್ನದ ಬಂದು ಹೋಗಿ ಮಜ್ಜಿಗೆ